ಎಲ್ಲರೂ ಚಪ್ಪಾಳೆಯೊಂದಿಗೆ. ಗುರುವಂದನಾ ಕಾರ್ಯಕ್ರಮ ಮಾಡೋಣ ಅಂತೇಳಿ ಅವತ್ತು ಎಲ್ಲರೂ ಚರ್ಚೆ ಮಾಡಿ ಹೋಗಿದ್ದೀವಿ. ಇವತ್ತು ನಾನು ನೋಡಿದಾಗೆ ಈ ಸಂಸ್ಥೆಯ ನಿರ್ದೇಶಕ ಮಂಡಳಿ ಇದ್ದಾರೆ, ಆಮೇಲೆ ನಮ್ಗೆ ಕಲಿಸಿದಂಥ ಗುರುಗಳಿದ್ದಾರೆ. ಇಲ್ಲೆಲ್ಲ ಕಲಿತಂತ ಮತ್ತು ಈಗ ಕಲಿತಕ್ಕಂಥ ವಿದ್ಯಾರ್ಥಿಗಳಿದ್ದೀವಿ. ನಾನು ಒಂದು ವಿಷಯ ಹೇಳಿ ಮುಗಿಸ್ತೀನಿ. ಕಡೆಮನಿ ಸರು ಈ ಶಾಲೆಯ ಉಳಿವಿಗಾಗಿ, ಈ ಕಾಲೇಜಿನ ಉಳಿವಿಗಾಗಿ ತಮ್ಮ ಪ್ರಯತ್ನ ಏನ್ ಮಾಡಿದ್ದಾರೆ ಅನ್ನೋದು ತಮ್ಮ ವಿಚಾರವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾವು ಸಹ ಇಷ್ಟೆಲ್ಲ ವಿದ್ಯಾರ್ಥಿಗಳಿದ್ದೀವಿ, ಈ ಶಾಲೆಯಲ್ಲಿ ಕಲಿತು ಒಂದು ಬದುಕು ಕಟ್ಟಿಕೊಂಡಂತವ್ರು ಇದ್ದೀವಿ. ನಮ್ಮ ಬದುಕಿಗೆ ಒಂದು ದಾರಿ ಕೊಟ್ಟಂತ ಗುರುಗಳಿದ್ದಾರೆ. ನಾವೆಲ್ಲರೂ ಮನಸ್ಸು ಮಾಡಿದ್ರೆ ಈ ಕಾಲೇಜನ್ನು ಉಳಿಸಲಿಕ್ಕೆ ಸಾಧ್ಯ ಇದೆ. ಬಹಳ ಸರಳವಾಗಿ ಹೇಳ್ತಕ್ಕಂಥದ್ದು ಏನಂದ್ರೆ, ಇಲ್ಲಿ ಕಲಿತಂತವರು ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನು ಕಳಿಸಿಕೊಟ್ರು ಸಹಿತ, ಯಾಕಂದ್ರೆ ಜಿಲ್ಲೆಯಲ್ಲಿ ಒಂದೆರಡು ಕಾಲೇಜುಗಳು ಮಾತ್ರ ಉಳಿದಿದ್ದಾವೆ. ಒಂದು ನೋವಿನ ಸಂಗತಿ, ಕಡಿಮೆ ಸರ್ ಹೇಳಿದ್ದು ಸಿದ್ದೇಶ್ವರ ಚಿತ್ರಕಲಾ ಮಹಾವಿದ್ಯಾಲಯ ಬಂದ್ ಆಗಿದೆ ಅಂತ ಹೇಳಿ ನನಗೆ ಗೊತ್ತಾಗಿತ್ತು ನಮ್ಮ ಹಿರೇಮಠ ಸರ್ ನಿವೃತ್ತಿ ಆದ್ಮೇಲೆ. ಆದ್ರೆ ಇಂಥ ದೊಡ್ಡ ದೊಡ್ಡ ಸಂಸ್ಥೆಗಳು ಸಹಿತ ಇವತ್ತು ಚಿತ್ರಕಲಾ ಶಾಲೆಗಳನ್ನು ಉಳಿಸಲಿಕ್ಕೆ ಆಗ್ತಾ ಇಲ್ಲ. ಇದು ಅತ್ಯಂತ ಸರ್ಕಾರ ಆಗಲಿ ಸಮಾಜವಾಗಲಿ ನಿರ್ಲಕ್ಷಿತ ಕ್ಷೇತ್ರ ಯಾವುದಂದ್ರೆ ನಮ್ಮದು ಚಿತ್ರಕಲಾ ಏನು ಭಾಗ. ಬಹುಶಃ ಎಲ್ಲ ಕಲೆಗಳು, ಎಲ್ಲ ಕಲೆಗಳಿಗೂ ಸಹಿತ ಮೊದಲೆಲ್ಲ ರಾಜಾಶ್ರಯ ಇತ್ತು, ಸರ್ಕಾರನು ಸಹಾಯ ಮಾಡ್ತಿತ್ತು. ಇವತ್ತು ಯಾರು ಸಹಾಯ ಮಾಡ್ಲಿಕ್ಕೆ.
ಈ ಚಿತ್ರಕಲೆಯ ಬಗ್ಗೆ ನಮಗೆ ಅಷ್ಟೊಂದು ಅಧ್ಯಯನ ಇಲ್ಲ. ಆದರೂ ಚಿತ್ರಕಲೆ ನಮಗೂ ಸಹ ಹುಟ್ಟಿನಿಂದ ನಮಗಿದು ಮೊದಲು ಈ ವಿದ್ಯೆ ದೈವದತ್ತವಾಗಿ ನಮ್ಮ ಮನಸ್ಸಲ್ಲಿರಬಹುದು ಅಥವಾ ಎಲ್ಲರಲ್ಲಿ ಇರಬಹುದು, ನನ್ನಲ್ಲಿ ಇತ್ತು. ನಾನು ವಿದ್ಯಾರ್ಥಿ ಇದ್ದಾಗ ಒಂದು ಆನೆನೋ, ಒಂದು ಒಂಟಿನೋ, ನಾಯಿನೋ ಹಿಂಗೆ ಬಿಡಿಸುವಂಥ ಒಂದು ನನ್ನಲ್ಲಿ ಆ ಒಂದು ಅಭ್ಯಾಸ ಇತ್ತು. ಅದೇ ರೀತಿಯಾಗಿ ನಮ್ಮ ಸಹೋದರ ಈ ಸಮಾರಂಭದಲ್ಲಿ ಬಂದಿದ್ದಾರೆ, ಮಂಜುನಾಥ್ ಹಿರೇಮಠ ಅಂತ. ಅವನು ಈಗಲೂ ಸಹ ಚಿತ್ರಕಲೆಯನ್ನು ಬಿಡಿಸ್ತಾ ಇದ್ದಾನೆ. ಅವನು ಇಲ್ಲಿ ಕೆಲವೊಂದು ಪ್ರದರ್ಶನಕ್ಕೆ ಇರಬಹುದು. ಇಲ್ಲಿ ಮಹತ್ವದವಾದ ಒಂದು ನನ್ನ ವಿಚಾರ ಪ್ರಕಾರ ಈ ಚಿತ್ರಕಲೆಯ ವಿದ್ಯೆ ಆದಿ ಕಾಲದಿಂದಲೂ ಬಂದಂತಹ ವಿದ್ಯೆ. ನಿಜವಾಗ್ಲೂ ಇದು ಪ್ರಪ್ರಥಮವಾಗಿ ಹುಟ್ಟಿದ್ದು ಈ ಚಿತ್ರಕಲೆ. ಈ ಏನು ವಿಜ್ಞಾನ ಯುಗದಲ್ಲಿ, ಈ ತಂತ್ರಜ್ಞಾನ ಯುಗದಲ್ಲಿ ಏನು ಈಗ ನಾವು ಚಿತ್ರ ಬಿಡಿಸ್ತಾ ಇದ್ದೇವೆ, ಅದರ ಸಹಾಯದಿಂದಲೂ ಮಾಡಬಹುದು ಅಥವಾ ನೇರವಾಗಿ ಆ ಚಿತ್ರಕಲೆಯನ್ನ ಈ ತಂತ್ರಜ್ಞಾನದಿಂದ ನಾವು ಬಳಸಿ ಚಿತ್ರೀಕರಣ ಮಾಡಬಹುದು. ಆದರೆ ಆದಿ ಕಾಲದಿಂದ ಈ ಮನುಷ್ಯ.
ಲೈಂಗಿಕ ತರಲಿಕ್ಕೆ ಪ್ರಯತ್ನ ಮಾಡಿದಂಥ ನಮ್ಮ ಸಾಲಿ ಗುರುಗಳಿಗೆ ವಿನಾಯಕ್ ಚಿಕ್ಕೋಡಿ ಅವರಿಂದ ಹೋಗು.